ಸರ್, ಹೆಲ್ಮೆಟ್ ಕಡ್ಡಾಯ ಅಂತೇಳಿ ಒಂದು 3 ತಿಂಗಳವರೆಗೂ ಸ್ಟ್ರಿಕ್ಟ್ ಆಗಿ ಇದು ಮಾಡಿದ್ರು. ಆಮೇಲೆ ಆಮೇಲೆ ಅವರು ಕೈ ಬಿಟ್ರು. ಮ್ಯಾಕ್ಸಿಮಮ್ ಆಕ್ಸಿಡೆಂಟ್ ಆಗಿ ಡೆತ್ ಆಗ್ತದೆ ಹೈವೇ ಇರೋದ್ರಿಂದ. ಈಗ ಬೇರೆ ಬೇರೆ ಡಿಸ್ಟ್ರಿಕ್ಟ್ನೊಳಗೆಲ್ಲ ಈ ಥರ್ಡ್ I ಅಂತ ಒಂದು ಇದು ಮಾಡಿದ್ದಾರೆ. ಈಗ ಯಾರೋ ಬೈಕ್ ಹಿಡಿದ್ರು ನಿಮ್ಮ ಸ್ಟಾಫ್ನವರು, ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಅದು ಇದು ಅಂತೇಳಿ ತಂದು ಬಿಟ್ಬಿಡ್ತಾರೆ. ಈಗ ಮ್ಯಾಕ್ಸಿಮಮ್ ಜನರು ಯಾರು ಯಾರು ಸಿಕ್ಕಾಕೊಳ್ಳೋದು ಹಳ್ಳಿಯಿಂದ ಬರೋರು, ಅವ್ರ ಮೇಲೆ ಫೈನ್ ಹಾಕ್ತೀವಿ. ಈಗ ಥರ್ಡ್ I ಮಾಡಿಬಿಟ್ರೆ ಯಾರು ಇನ್ಫ್ಲೂಯೆನ್ಸ್ ಬರಲ್ಲ, ಏನು ಬರಲ್ಲ. ಅದ್ರ ಬಗ್ಗೆ.
ಅದೇ ಈಗ ಈ ಹೈವೇದಲ್ಲಿ ಏನು ಎಕ್ಸ್ಟೆನ್ಷನ್ ಆಗಿದೆ, ಹೈವೇ ಆಯಿತು, ಫ್ಲೈಓವರ್ ಆಯಿತು, ಫಸ್ಟು ಹೈವೇ ಕಾನ್ಸಂಟ್ರೇಟ್ ಮಾಡೋಣ ಅಂದ್ಕೊಂಡಿದ್ದೀನಿ ನಾನು. ಅದು ಕ್ಯಾಮ್ರಾ ಹಾಕಿದರೆ ಅದನ್ನೇ ಕ್ಯಾಚ್ ಮಾಡುತ್ತೆ. ಅದು ಗಾಡಿ ನಂಬರ್ ಯಾರ ಹೆಸರಲ್ಲಿ ರಿಜಿಸ್ಟರ್ ಆಗಿರುತ್ತೆ ಅವ್ರ ಮನೆಗೆ ನೋಟಿಸ್ ಹೋಗ್ಬಿಡುತ್ತೆ.
ಮನೆಗೆ ನೋಟಿಸ್ ಹೋಗುತ್ತೆ.
ಸೊ ಆ ಥರ ಸಿಸ್ಟಮ್ ನಾವೀಗ ಇಂಪ್ಲಿಮೆಂಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಫಸ್ಟು ಹೈವೇನಲ್ಲಿ ಇಂಟ್ರಡ್ಯೂಸ್ ಮಾಡೋಣ, because ಸ್ಪೀಡಲ್ಲಿ ಹೋಗ್ತಾ ಇರೋದ್ರಿಂದ ಅಥವಾ ಅಲ್ಲಿ ಹೈವೇನಲ್ಲಿ ಆಕ್ಸಿಡೆಂಟ್ ಆದರೆ ಟೂ ವೀಲರ್ ಅವರು ಬದುಕೋದು ಭಾರಿ ಕಷ್ಟ. ಅದರಲ್ಲಿ ಹೆಲ್ಮೆಟ್ ಇಲ್ಲ ಅಂದರೆ ಇನ್ನೂ ಇದಾಗುತ್ತೆ.
ಚಾನ್ಸ್ ಇಲ್ಲ.
ಸೊ.
ಮೇಡಮ್, ಫುಟ್ಪಾತ್ಗಳು ಸಿಟಿ.